ಮಕ್ಕಳಿಗೆ ಬಾಲ್ಯಾವಸ್ಥೆಯಲ್ಲೇ ಇದೊಂದು ಶಿಕ್ಷಣದ ಪಠ್ಯಕ್ರಮವಾಗಬೇಕು. ಶಿಕ್ಷಣದ ಪಠ್ಯಕ್ರಮವಾದಾಗ ಮತ್ತು ಅದನ್ನು ಈಗಾಗಲೇ ಮೊನ್ನೆ ಈಗಾಗಲೇ ಯೋಗದ ಬಗ್ಗೆ ಇಡೀ ಪ್ರಪಂಚ ನಮ್ಮ ದೇಶವನ್ನು ಯೋಗ ಡೇ ಮಾಡೋದ್ರ ಮೂಲಕವಾಗಿ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಯೋಗದ ಒಂದು ಸಾಧನೆ ನಡೀತಾ ಇದೆ.
ಯೋಗ ಡೇ ಮಾಡೋದ್ರ ಮೂಲಕ.
ಹಾಗೆ ಆಯುರ್ವೇದಿಯಲ್ಲಿರುವ ಜೀವನ ಶೈಲಿಯ ಕ್ರಮಗಳನ್ನು ಪಠ್ಯಕ್ರಮದಲ್ಲಿ ಅಳವಡಿಸಿದರೆ, ಅವುಗಳನ್ನು ಜೀವನ ಶೈಲಿಯಲ್ಲಿ ಅವನ್ನ ರೂಪಕ್ಕೆ ತಂದರೆ ಮಕ್ಕಳಿಗೆ ಎಂಟನೇ ತನಕ ಹಿಡ್ಕೊಂಡು ಪಿ ಯು ಸಿ ತನಕ ಅಥವಾ ಡಿಗ್ರಿ ತನಕ ನಾವು ಅವರಿಗೆ ಆ ಆ ಜ್ಞಾನವನ್ನು ಕೊಟ್ಟರೆ, ಅವರೇನಾದರೂ ಅದನ್ನು ಅಳವಡಿಸಿಕೊಂಡ್ರೆ ಇಂಥ ಬರುವಾದಂಥ ಬರ್ಬೋದಂಥ ಸ ಕಾಯಿಲೆಗಳನ್ನ ತಡೀಲಿಕ್ಕೆ ಸಾಧ್ಯತೆ ಇದೆ. ಅನೇಕ ಸಂಶೋಧನಾ ಕೇಂದ್ರಗಳು ವಿವಿಧ ಸ್ತರಗಳಲ್ಲಿ ಸಂಶೋಧನೆ ಮಾಡ್ತಿದ್ದಾರೆ. ಒಂದು ಜೀವನ ಶೈಲಿ, ಜೀವನ ಶೈಲಿಯ ವ್ಯತ್ಯಾಸ ಬರ್ತಕ್ಕಂಥ ರೋಗಗಳ ಸಂಶೋಧನೆ, ಅದು ಹೆಂಗೆ ಪ್ರತಿಬಂಧನೆ ಮಾಡಬೇಕಂತದ್ರ ಬಗ್ಗೆ. ಮತ್ತೊಂದು ಭೂಮಿಯಲ್ಲಿ ಸಿಗ್ತಕ್ಕಂಥ ಖನಿಜ ಅಂಶಗಳು ಮತ್ತು ಅವುಗಳ ಶುದ್ಧತೆ, ಅವುಗಳನ್ನು ಉಪಯೋಗಿಸ್ತಕ್ಕಂಥದ್ದು. ಇನ್ನೊಂದು ಭಾಗ ವನಸ್ಪತಿಗಳು, ನಮ್ಮ ಪರಿಸರದಲ್ಲಿರ್ತಕ್ಕಂಥ ವನಸ್ಪತಿಗಳು ಅನೇಕವು ಅನೇಕ ವನಸ್ಪತಿಗಳು ಅಳಿವು ಅಳಿವಿನಂಚಿನಲ್ಲಿದ್ದಾವೆ, ಅವುಗಳನ್ನು ಸಂರಕ್ಷಣೆ ಮಾಡೋದಕ್ಕೆ ಸಂಶೋಧನೆ ನಡೀತದೆ. ಮತ್ತೊಂದು ಈ ಸಂಶೋಧಿತವಾಗಿರ್ತಕ್ಕಂಥ ಔಷಧಿಗಳನ್ನು ತಯಾರಿಸ್ತಕ್ಕಂಥದ್ದು. ಈ ಇಡೀ ನಾವೀಗ ಮೊದಲು ಏನು ಮಾಡ್ತಿದ್ದೀವಿ, ಇಡಿಯಾಗಿ ಔಷಧವನ್ನು ಬಳಸ್ತಿದ್ವಿ. ಆ ಔಷಧಿ ವನಸ್ಪತಿಯನ್ನು ತಂದು ಕುಟ್ಟಿ ಅರೆದು ಅದರ ರಸ ತೆಗೆದು ಕಷಾಯ ಕಷಾಯ ಮಾಡಿ ಅಥವಾ ಸುಟ್ಟು ಅದನ್ನು ಬೂದಿ ಮಾಡಿ ಹೀಗೆ ಪ್ರಯೋಗಿಸ್ತಕ್ಕಂಥ ಒಂದು ಪದ್ಧತಿ ಇವತ್ತಿಗೂ ರೆಡಿ, ಇವತ್ತಿಗೂ ಚಾಲ್ತಿಯಲ್ಲಿದೆ.